Hi hello good morning, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂದ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಒಂಬತ್ತು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನಾನು. ಅಂದ್ರೆ ಚಹಾ ಕುಡ್ದು ಬೇಸಿಕ್ ಕೆಲಸ ಎಲ್ಲ ಮುಗಿಸಿ ಪೂಜೆ ಮುಗಿಸಿದ್ದೆ. ನಾಷ್ಟಕ್ಕೆ ಚೌಳಿಕಾಯಿ ಪಲ್ಯ ಮಾಡಾತಿದ್ವಿ, ಮತ್ತು ರೊಟ್ಟಿ ಮಾಡಾತಿದ್ವಿ. ನಮ್ಮ ಅಕ್ಕ ರೊಟ್ಟಿ ಮಾಡಿದ್ಲು, ನಾನು ಪಲ್ಯ ಚೌಳಿಕಾಯಿ ಎಲ್ಲ ಹುರ್ಕೊಂತನ ನಾನು ಇಲ್ಲಿ ಚಹಾ ಬಿಸಿ ಮಾಡ್ಕೊಳತ್ತಿದ್ದೆ. ನನ್ಗೆ ಅಂದ್ರೆ ಚೌಳಿಕಾಯಿ ಹುರ್ಕೊಂತನ ಚಹಾ ಕುಡಿಬೇಕಂತಂದು ಸ್ವಲ್ಪ ಎದ್ದ ಕೂಡಲೇ ಬಿಸಿನೀರು ಕುಡ್ದಿರ್ತೀನಲ್ಲ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ಚಹಾ ಕುಡ್ಕೊತೀನಿ. ಇವಾಗ ನೋಡ್ರಿ ಇಲ್ಲಿ ಚಹಾ ಕುಡ್ಕೊಂತ.
ಶ್ರೀ ಶ್ರೀ ಹೈ, ಏನದ ಟೋಪಿ ಕಿತ್ಕೊಂಡ್ಬಿಟ್ಟಿಯಲ್ಲ? ಹಾಂ, ಟೋಪಿ ಕಿತ್ಕೊಂಡಿಯಲ್ಲ ಅದು.
ಅಷ್ಟರೊಳಗೆ ನಮ್ಮ ನಿಧಿಮಾ ಎದ್ಲು, ತರಲೆ ನಿಧಿಮಾ ಆಕಿ ಭಾಳ ಉಡಾಳದಾಳ್ರಿ ಆಕಿ, ಭಾಳ ಕೆಟ್ಟ ಉಡಾಳದಾಳ. ಎದ್ದು ಅಳಾಕುಂತಿದ್ಲು, ಕರ್ಕೊಂಡು ಬಂದೆ, ಸ್ವಲ್ಪ ಸಮಾಧಾನ ಮಾಡಿದೆ ಆಕೆಗೆ, ಸಮಾಧಾನ ಮಾಡಿ ಕುಂದರ್ಸಿದೆ. ಈ ಕಡೆ ನಾನು ಚೌಳಿಕಾಯಿ ಪಲ್ಯಕ್ಕೆ ಏನೈತಲ್ಲ ಉಳ್ಳಾಗಡ್ಡೆ ಹೆಚ್ಕೊಳಕತ್ತಿದ್ದೆ. ನನ್ನ ಮಗ ಬಂದು ನಂಗೆ ಅದು ಕೊಡು, ನಂಗೆ ಇದು ಕೊಡು ಅಂತೇಳಿ ಕಾಡಾಕುಂತಿದ್ದ ನಂಗೆ. ಅದು ನಾನು ಉಳ್ಳಾಗಡ್ಡೆ ಹೆಚ್ಕೊಂತನ ಚೌಳಿಕಾಯಿನೂ ಫ್ರೈ ಮಾಡ್ಕೊಳತ್ತಿದ್ದೆ. ಅವು ಜಲ್ದಿ ಫ್ರೈ ಆಗೋದೇ ಇಲ್ಲ, ಅದನ್ನು ಮೆತ್ತಗೆ ಹುರ್ಕೊಂಡ್ರೆ ಪಲ್ಯ ಚಲೋ ಆಗ್ತೈತಿ ಅಂತಂದು ನಾನು ಮೆತ್ತಗೆ ಹುರ್ಕೊಳಕತ್ತೀನಿ. ಈ ಕಡೆ ಉಳ್ಳಾಗಡ್ಡಿನೂ ಹೆಚ್ಕೊಳಕತ್ತಿದ್ದೆ. ಎರಡೆರಡು ಕೆಲಸನೂ ಒಮ್ಮಕ್ಲೆ ಮಾಡ್ಕೊಂಡ್ಬಿಡ್ತೀನಿ ನಾನು, ಯಾಕಂದ್ರೆ ಟೈಮ್ ಸೇವ್ ಆಗ್ತೈತಿ ಅಲ್ಲಿ. ಅಂದ್ರೆ ಮಕ್ಕಳು ಇರೋ ಮನೆಯೊಳಗೆ ನಾವು ಎಷ್ಟು ಜಲ್ದಿ ಕೆಲಸ ಮಾಡ್ಕೋತೀವಿ ಅಷ್ಟು ಚಲೋ. ಅಂದ್ರೆ ಮಕ್ಕಳನ್ನ ಕರ್ಕೊಂಡು ಕುಂತು ಬಿಡ್ಬೋದು, ಇಲ್ಲಾಂದ್ರೆ ನಮ್ಮ ಲಕ್ಷ್ಯ ಮಕ್ಳ ಕಡೆನೇ ಇರ್ತೈತಿ. ಸೊ ಇಲ್ಲಿ ಕೆಲಸ ಏನಾದರೂ ಏನು ಮಾಡ್ಕೋಗಿ ಏನೋ ಆಗ್ಬಿಡ್ತೈತಿ. ಅದಕ್ಕೆ ನಾನೇನು ಮಾಡ್ತೀನಿ, ಜಲ್ದಿ ಜಲ್ದಿ ಆಗೋ ಥರ ಏನಾದರೂ ಒಂದು ಮಾಡ್ಕೊಂಬಿಡ್ತೀನಿ. ಹಿಂಗೆ ಎರಡೆರಡು ಕೆಲಸ ಮೂರು ಮೂರು ಕೆಲಸ ಒಂದೊಂದು ಸರ್ತಿನ ಮಾಡ್ಕೊಂಡು ಬಿಡ್ತಿರ್ತೀನಿ. ಬೆಳಗ್ಗೆ ಟಿಫಿನ್ ಏನು ಮಾಡ್ತಿರ್ತೀನಲ್ಲ ಅವಾಗ ನಾನು ಮಧ್ಯಾಹ್ನಕ್ಕೂ ಅನ್ನ ಸಾಂಬಾರು ರೆಡಿ ಮಾಡಿಟ್ಬಿಡ್ತೀನಿ. ಅಂದ್ರೆ ಮತ್ತು ನಂಗೆ ಅಡುಗೆ ಮನೆ ಕಡೆ ಬರೋ ಟೆನ್ಷನ್ ಇರೋಂಗಿಲ್ಲ. ನಮ್ಮ ಮನೆಯವ್ರಿಗೂ ಡಬ್ಬಿ ಕೊಟ್ಟು ಕಳಿಸ್ದಂಗೆ ಆಗ್ಬಿಡ್ತೈತಲ್ಲ ಮಧ್ಯಾಹ್ನಕ್ಕೆ ಊಟಕ್ಕೆ, ಅದಕ್ಕೆ ಅವ್ರಿಗೂ ಆಗುತ್ತೆ ನಮಗೂ ಆಗುತ್ತೆ ಅಂತೇಳಿ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡಿಬಿಡ್ತೀನಿ. ಈ ಕಡೆ ಅದನ್ನೆಲ್ಲ ಹೆಚ್ಕೊಂಡು ಮತ್ತೇನೈತಲ್ಲ ಉಳ್ಕಿದ ಕೆಲಸ ಮಾಡ್ಕೋಬೇಕು ಅಂತಂದು ಮಾಡ್ಕೊಳತ್ತಿದ್ದೆ. ಸ್ವಲ್ಪ ಏಳೋದು ಲೇಟ್ ಆಗಿಬಿಡಾಕತ್ತೈತಿ ನಂದು. ಬೆಳಗ್ಗೆ ಎಷ್ಟು ಜಲ್ದಿ ಏಳ್ಬೇಕಂತೀನಿ, ಏಳೋಕ್ಕಾಗೋದೇ ಇಲ್ಲ. ಆರು ಗಂಟೆಗೆ ಏಳ್ಬೇಕಂತೀನಿ, ದೇವ್ರೇ ಆರು ಗಂಟೆಗಂತೂ ನನ್ನ ಕೈಲಿ ಆಗೋದಿಲ್ಲ. ಏಳು ಗಂಟೆಗೆ ಏಳೋಕ್ಕಾಗವಲ್ದು, ಇನ್ನು ಆರು ಗಂಟೆಗೆ ಎಲ್ಲೇ ಆಗ್ತೈತಿ ನನಗೆ.
ಒಂದೊಂದು ಸತಿ ಏಳುವರೆಗೆ ಎದ್ಬಿಟ್ಟಿರ್ತೀನಿ. ನೈಟ್ ನಾನು ಬಾಂಡೆ ತೊಳೆದು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿರ್ತೀನಲ್ಲ, ಸೊ ಅದಕ್ಕೆ ಸ್ವಲ್ಪ ಲೇಟಾಗಿ ಏಳ್ತೀನಿ. ಇಲ್ಲಾಂದ್ರೆ ಅಲ್ಲಿ ಲೇಟ್ ಆಗಿಬಿಡ್ತೈತೆ ನನಗೆ, ಒಂದು ಅರ್ಧ ಗಂಟೆ ಅಲ್ಲೇ ಟೈಮ್ ವೇಸ್ಟ್ ಆಗಿಬಿಡ್ತೈತಿ, ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡೋದು, ಬಾಂಡೆ ತೊಳೆಯೋದು.
ಯಾದಿ ಹೆಂಗೆ ರೆಡಿ ಆದಿ? ಸೂಪರ್. ಏನು ತಿನ್ನತಿ? ಹಾಂ, ಈಗ ನೀ ರೆಡಿಯಾಗಿ
ನಾ ಮುಂಜಾನೆ ಮನೆಗೆ ಹೋಗ್ತೀನಿ.
ಹ್ಞೂ ಯಾವ ಮನೆಗೆ?
ಅಮ್ಮ ಮನೆಗೆ.
ನನ್ನ ಮಗನ ರೆಡಿ ಮಾಡಿ ಚಪಾತಿ ತಿನ್ನಿಸಿ ಸ್ಕೂಲಿಗೆ ಕಳಿಸಿದೆ ನಾನು. ಇಲ್ಲಿ ನೋಡಿರಿ, ಮೀಶೋಯಿಂದ ಕ್ಲಿಪ್ಸ್ ಆರ್ಡ್ರ್ ಮಾಡಿದ್ದೆ. ಇದಕ್ಕೆ ಎಷ್ಟು ಕೊಟ್ಟಿನಿ ಅಂದರೆ ಒನ್ ಫೋರ್ಟಿ ನೈನ್ ಮೂರು ಕ್ಲಿಪ್ಸಿಗೆ. ನನಗಂತೂ ಭಾಳ ಇಷ್ಟ ಆಯ್ತು. ಈ ಕಡೆ ಒಂದು ಟಾಪ್ ತರಿಸ್ಕೊಂಡಿದ್ದೆ. ಇದು umbrella top, jeans top. Quality ಅಂತೂ ಮಸ್ತ್ ಐತಿ. ಇದ್ರ ಪ್ರೈಸ್ ಬಂದುಬಿಟ್ಟು ಟೂ ಸಿಕ್ಸ್ಟಿ ನೈನ್ ರುಪೀಸು. ನಂಗಂತೂ ಭಾಳ ಇಷ್ಟ ಆಯ್ತಿದ.
ಮಗನೂ ಸ್ಕೂಲಿಗೆ ಹೋದ, ನನ್ನ ಮಗಳು ಮಲ್ಕೊಂಡಾಳ. ಇವಾಗ ನಾನು ರೊಟ್ಟಿ ತಿನ್ನಬೇಕು ಫ್ರೆಂಡ್ಸ್. ರೊಟ್ಟಿ ತಿಂದು ಬಟ್ಟೆ ವಾಶ್ ಮಾಡ್ಬೇಕು, ಡ್ರೆಸ್ ಹಿಡಿಸ್ಬೇಕು. ನಮ್ಮ ಮಮ್ಮಿ ಮನೆಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ. ಸೊ ಹೋಗ್ತೀನಿ. ಅದೇ ಡ್ರೆಸ್ ಭಾಳ ಫಿಟ್ಟಿಂಗ್, ಒಂದೆರಡು ಡ್ರೆಸ್ ಟಾಪ್ಸ್ ಲೂಸ್ ಆಗಿಬಿಟ್ಟವು. ಇವಾಗ ಸ್ವಲ್ಪ ನೋಡಿರಿ ತೆಳ್ಳಗಾಗ್ಬಿಟ್ಟೈತಿ, ಹೊಟ್ಟೆ ಕರಗ್ಬಿಟ್ಟೈತಿ. ಮೊದಲು ನಾನು ಎಷ್ಟು ವೇಟ್ ಇದ್ದೆ, ಇವಾಗ ಸ್ವಲ್ಪ ವೇಟ್ ಕಮ್ಮಿ ಆಗೈತಿ. ಮೊದಲು ಎಲ್ ಸೈಜ್ ಡ್ರೆಸ್ ಆರ್ಡ್ರ್ ಮಾಡ್ತಿದ್ದೆ, ಇವಾಗ ಎಮ್ ಸೈಜ್ ಆಗೈತಿ ನಂದು. ಸ್ವಲ್ಪ ತೆಳ್ಳಗಾಗೇನಲ್ಲ, ಡ್ರೆಸ್ ಎಲ್ಲ ಸ್ವಲ್ಪ ಲೂಸ್ ಲೂಸ್ ಆಗಿಬಿಟ್ಟವು. ಲೂಸ್ ಆದ್ರೆ ಸರಿ ಕಾಣಂಗಿಲ್ಲ, ಮತ್ತು ಇನ್ನೂ ಸ್ವಲ್ಪ ದಪ್ಪ ಕಾಣ್ತೀನಿ. ಅದಕ್ಕೆ ಡ್ರೆಸ್ ಹಿಡ್ಸಕ್ಕೆ ಹೋಗ್ಬೇಕು. ಅದು ಇವಾಗ ಬಡ ಬಡ ಬಟ್ಟೆ ವಾಶ್ ಮಾಡಿ ಅನ್ನ ಸಾಂಬಾರು ಏನಾದರೂ ಮಾಡಿ ಟೊಮೊಟೊ ಸಾರು ಅನ್ನ ಮಾಡಿಬಿಡ್ತೀನಿ. ಮತ್ತು ಜಾಸ್ತಿ ಏನು ಮಾಡೋಂಗಿಲ್ಲ, ಸ್ವಲ್ಪನೇ ಮಾಡ್ತೀನಿ. ಸುಮ್ಮನೆ ಮಧ್ಯಾಹ್ನ ಒಂದೊಂದು ಸತಿ ಊಟ ಮಾಡೋಂಗಿಲ್ಲ, ನಮ್ಮ ಮನೆಯೊಳಗೆ ಗಂಡು ಮಕ್ಳದ್ದು ಹೇಳಕ್ಕೆ ಬರೋಂಗಿಲ್ಲ, ಮತ್ತು ಸುಮ್ಮನೆ ವೇಸ್ಟ್ ಆಗಿಬಿಡ್ತೈತಿ. ಸೊ ಅದಕ್ಕೆ ಅನ್ನ ಸಾಂಬಾರು ಮಾಡಿ ನಾವು ಮಮ್ಮಿ ಮನೆಗೆ ಹೋಗ್ಬೇಕು. ಹೋದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಲ್ಲಿ ಹೋದ್ಮೇಲೆ. ಮತ್ತು ನನಗೆ ಒಂದು ಒಬ್ಬರು ಕಮೆಂಟ್ ಮಾಡಿದರು, ನೀವು ಬ ವಿಡಿಯೋ ಹೆಂಗೆ ಎಡಿಟ್ ಮಾಡ್ತೀರಿ, ಥಂಬ್ನೇಲ್ ಹೆಂಗೆ ಮಾಡ್ತೀರಿ ಅಂಥೇಳಿ. ನಾನು ವಿಡಿಯೋ ಎಡಿಟ್ ಮಾಡೋ ಆ್ಯಪ್ ಬಂದುಬಿಟ್ಟು ಇನ್ಶಾಟ್ ಆ್ಯಪ್. ಇನ್ಶಾಟ ಬೆಸ್ಟ್, ಯಾಕಂದ್ರೆ ಬಿಗಿನರ್ಸ್ಗೆ, ಅಂದ್ರೆ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದವ್ರಿಗೆ ಇನ್ಶಾಟ ಬೆಸ್ಟ್, ಈಸಿಯಾಗಿ ಗೊತ್ತಾಗ್ಬಿಡ್ತೈತೆ ಅದ್ರಾಗ. ಸೊ ಕೈನ್ ಮಾಸ್ಟರ್ ಒಳಗೂ ಮಾಡ್ಬೋದು, ಬಟ್ ಕೈನ್ ಮಾಸ್ಟರ್ ಒಳಗೆ ನನಗೆ ಅಷ್ಟು ಮಾಡ್ತೀನಿ, ಬಟ್ ಅಷ್ಟು ಗೊತ್ತಾಗಂಗಿಲ್ಲ ನಂಗೆ ಅದ್ರೊಳಗೆ. ಸೊ ಇನ್ಶಾಟ ಈಸಿ ಆಗುತ್ತೆ ಮತ್ತು ಕ್ವಿಕ್ ಆಗಿಬಿಡ್ತೈತಿ. ಒಂದು ಟೆನ್ ಮಿನಿಟ್ಸ್ ಒಳಗೆಲ್ಲ ನಾವು ವಿಡಿಯೋ ಎಡಿಟ್ ಮಾಡಿಬಿಡ್ಬೋದು ಅದ್ರೊಳಗೆ ಈಸಿಯಾಗಿ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಎಡಿಟ್ ಮಾಡ್ಬೋದು. ಈಸಿ ಅಂದರೆ ಫುಲ್ ಈಸಿ ಅದು. ಬಿಗಿನರ್ಸ್ಗಂತೂ ಬೆಸ್ಟ್ ಆ್ಯಪ್ ಅಂತಲೇ ಹೇಳ್ಬೋದು. ಸೊ ಇನ್ಶಾಟ್ ಒಳಗೆ ನಾನು ವಿಡಿಯೋನ ಎಡಿಟ್ ಮಾಡ್ತೀನಿ, ತಮ್ನೇಲು ಅದ್ರಾಗ ಮಾಡ್ತೀನಿ. ಸೊ ಸಾಧ್ಯ ಆದ್ರೆ ಒಂದು ಸತಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ನಾನು ಹೆಂಗೆ ವಿಡಿಯೋನ ವಾಯ್ಸ್ ಓವರ್ ಹೆಂಗೆ ಕೊಡ್ತೀನಿ, ತಮ್ನೇಲ್ ಹೆಂಗೆ ಮಾಡ್ತೀನಿ, ಮತ್ತು ವಿಡಿಯೋ ಹೆಂಗೆ ನಾನು ಅಪ್ಲೋಡ್ ಮಾಡ್ತೀನಿ ಅಂತಂದ್ರೆ ಸಾರಿ ಏನದ ಆ್ಯಡ್ ಮಾಡ್ತೀನಿ ವಿಡಿಯೋಸ್ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ವಿಡಿಯೋ ಮಾಡ್ತೀನಿ. ಸೊ ಗೊತ್ತಿಲ್ಲಾರ್ದವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಅಷ್ಟು ನನಗೆ ವಾಯ್ಸ್ ಓವರ್ ಹೆಂಗೆ ಕೊಡೋದಂತ ಗೊತ್ತಿದ್ದಿಲ್ಲ, ವಿಡಿಯೋ ಹೆಂಗೆ ಎಡಿಟ್ ಮಾಡೋದಂತ ಗೊತ್ತಿದ್ದಿದ್ದಿಲ್ಲ, ತಮ್ನೇಲ್ ಮಾಡೋಕ್ಕೂ ಸಹ ನಂಗೆ ಅಷ್ಟು ಬರ್ತಿದ್ದಿಲ್ಲ.
ಇಲ್ಲಿ ನೋಡ್ರಿ, ಮಧ್ಯಾಹ್ನ ಆಗಿತ್ತು. ನಮ್ಮ ಮಮ್ಮಿ ಮನೆ ಕಡೆ ಬಂದಿದ್ದೆ ನಾನು. ನಿಮ್ಗೆ ಹೇಳಿದ್ನಲ್ಲ ಮಮ್ಮಿ ಮನೆಗೆ ಹೋಗ್ಬೇಕು ಡ್ರೆಸ್ ಇಡ್ಸಕ್ಕಂತೇಳಿ. ಅಂದ್ರೆ ನಂದಿದ್ದ ರೊಕ್ಕದ ಡಬ್ಬಿ ತುಂಬಿತ್ತು.
ನೋಡ್ತಾ ಇರ್ಬೋದು ನೀವು ಇಲ್ಲಿ ಅದನ್ನ ಕಟ್ ಮಾಡತ್ತೀನಿ. ನೋಡೋಣ ಎಷ್ಟು ರೊಕ್ಕ ಜಮಾ ಆಗ್ಯಾವ ಅಂತಂದು. ಇವು ನಾನು ಡೈಲಿ ನಮ್ಮ ಮನೆಯವ್ರ ಕಿಸೆ ಒಳಗಿಂದ ತಕ್ಕೊಂಡಿದ್ದೆ ಮತ್ತು ನನ್ನ ಕಡೆ ಚೇಂಜ್ ಉಳ್ದಿರ್ತಾವಲ್ಲ, ಆ ಚೇಂಜ್ ಎಲ್ಲನೂ ಹಾಕಿ ಇಟ್ಟಿದ್ದೆ ಇದ್ರೊಳಗೆ. ತುಂಬಿತ್ತಲ್ಲ, ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ರೊಕ್ಕ ಹಿಡಿಸ್ತಿತ್ತು. ಬಟ್ ನಾನು ನೋಡೋಣ ಎಷ್ಟಾಗ್ಯಾವ ಅಂತೇಳಿ ಎಣ್ಸಕ್ಕೆ ಓಪನ್ ಮಾಡಿದೆ, ಇದನ್ನು ಕಟ್ ಮಾಡೀನಿ. ನೋಡೋಣ ಬರ್ರಿ ಅಮೌಂಟ್ ಎಷ್ಟಾಗ್ಯಾವ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಭಾಳ ಏನು ಆಗಿರಂಗಿಲ್ಲ ಇವು, ಭಾಳ ಅಂದ್ರೆ ಒಂದೊಂದು ಸಾವಿರ ಹನ್ನೆರಡು ನೂರು ಆಗಿರ್ಬೋದು. ಓಕೆ, ಫೈನಲ್ಲಾಗಿ ಎಣ್ಸಿದೆ ನಾನು ಇವನ್ನ. ಹನ್ನೆರಡು ನೂರು ರೂಪಾಯಿ ಆಯ್ತಿದೆ. ನೋಡ್ತಾ ಇರ್ಬೋದು ನೀವು ಇಷ್ಟು ಚೇಂಜು, ಬರೀ ಇವು ಕಾಯಿನ್ಸ್ ಒಂದರವ ಎರಡರವು ಅದಾವ, ಹತ್ತರ ಗಟ್ಟಿ ಒಂದು ಸ್ವಲ್ಪ ಅದಾವು, ಮತ್ತು ಇಪ್ಪತ್ತರದ್ದು ಒಂದು ಗಟ್ಟಿ ಐತಿ, ಹತ್ತರದ ಗಟ್ಟಿ ಐತಿ. ನೋಡಿರಿ ಇವೆಲ್ಲ ಚಿಲ್ಲರೆ ಕಾಸು ಕೂಡಿಟ್ಟಿದ್ದು ಹನಿ ಹನಿ ಕೂಡಿದ್ರೆ ಹಳ್ಳ ಅಂತ ಹೇಳಿದ್ನಲ್ಲ, ಹನ್ನೆರಡು ನೂರು ರೂಪಾಯಿ ಜಮಾ ಆಗಿತ್ತಿದೆ. ಇದನ್ನು ನಾನು ಇವಾಗ ಏನೂ ಖರ್ಚು ಮಾಡೋದಿಲ್ಲ, ಹಾಗೆ ಇಟ್ಕೋತೀನಿ. ನೋಡೋಣ ಯಾವಾಗಾದರೂ ಬರ್ತೈತಿ ಅಂಥೇಳಿ. ಸೊ ಹನ್ನೆರಡು ನೂರು ರೂಪಾಯಿ ಕಡಿಮೆನೇ ಇರಬಹುದು, ಬಟ್ ಒಂದೊಂದು ಸತಿ ಇದು ಹನ್ನೆರಡು ನೂರು ರೂಪಾಯಿ ಎಷ್ಟು ಹೆಲ್ಪ್ ಆಗ್ತೈತಲ್ಲ. ಸೊ ಅದಕ್ಕೆ ಸ್ವಲ್ಪ ನಾವು ಸೇವ್ ಮಾಡೋದನ್ನು ಕಲಿಬೇಕು. ಎಷ್ಟು ಬಟ್ಟೆ ತೊಗೊಂಡ್ರೂ ಕಮ್ಮಿನ, ಎಷ್ಟು ಶಾಪಿಂಗ್ ಮಾಡಿದ್ರೂ ಕಮ್ಮಿನ. ನನಗಂತೂ ಮೀಶೋ ಆ್ಯಪ್, ಫ್ಲಿಪ್ಕಾರ್ಟ್, ಅಮೆಝಾನ್ ಅವೆಲ್ಲ ಓಪನ್ ಮಾಡಿಬಿಟ್ರೆ ಎಲ್ಲನೂ ತೊಗೋಬೇಕು ತೊಗೋಬೇಕಂತ ಭಾಳ ಅನ್ನಿಸ್ತಿರ್ತೈತಿ. ಸೊ ನಾವು ಹೆಣ್ಮಕ್ಳು ಇಂಥ ವಿಷಯದೊಳಗೆ ಸ್ವಲ್ಪ ಶಾಪಿಂಗ್ ಮಾಡೋದು ಕಮ್ಮಿ ಮಾಡಿ ಹಿಂಗೆ ಕೂಡಿಡೋದನ್ನು ಕಲಿಬೇಕು ಅನ್ನೋದು ನನ್ನ ಅನಿಸಿಕೆ.
ಫ್ರೆಂಡ್ಸ್, ಟೋಟಲ್ ಅಮೌಂಟ್ ಇದು ಬಂದುಬಿಟ್ಟು ಹನ್ನೆರಡು ನೂರು ರೂಪಾಯಿ ಐತಿ. ಹನ್ನೆರಡು ನೂರ ಐವತ್ತು ರೂಪಾಯಿನೂ ಐತಿ ಇದು ಅಮೌಂಟ್, ಚೇಂಜ್ ಎಲ್ಲ ಹಿಡ್ದು. ಸೊ ಇದನ್ನು ನಾನು ಖರ್ಚು ಮಾಡಲ್ಲ, ಯಾಕಂದ್ರೆ ನಾನೇನು ಖರ್ಚು ಮಾಡಲಾರ್ದ ಕೂಡಿಟ್ಟಿರುವಂತಹ ಅಮೌಂಟ್ ಇದು, ಚಿಲ್ಲರೆ ಕಾಸು, ಇದನ್ನೆಲ್ಲ ನಾನು ಖರ್ಚು ಮಾಡೋಂಗಿಲ್ಲ. ಇದನ್ನೇನು ಮಾಡ್ತೀನಿ ಅಂದ್ರೆ ಕಿರಾಣಿ ಶಾಪ್ ಇರ್ತಾವಲ್ಲ, ದೊಡ್ಡ ದೊಡ್ಡ ಕಿರಾಣಿ ಶಾಪು, ಅಲ್ಲಿ ಕೊಟ್ಟು ಅವ್ರ ಕಡೆ ನಾನು ನೋಟ್ ಇಸ್ಕೋತೀನಿ. ಐದುನೂರು ಎರಡು ನೋಟ್ ಇಸ್ಕೊಂಡ್ಬಿಡ್ತೀನಿ. ಅಂದ್ರೆ ಐದುನೂರು ನೋಟಿದ್ರೆ ಖರ್ಚು ಮಾಡೋಂಗಿಲ್ಲ ಅಂಥೇಳಿ. ಸೊ ಈ ಅಮೌಂಟ್ನ ನಾನು ಖರ್ಚು ಮಾಡೋಂಗಿಲ್ಲ, ಹಂಗೆ ತೆಗೆದಿಡ್ತೀನಿ. ಇರಲಿ, ಕೂಡಿಟ್ಟಿರೋ ಅಮೌಂಟ್ ಖರ್ಚು ಮಾಡಿಬಿಟ್ರೆ ಇವಾಗ ಏನೂ ಖರ್ಚಂತೂ ಇಲ್ಲ ನಂದು. ಎಲ್ಲನೂ ಡ್ರೆಸ್ ಗಿಸ್ ಸುಮ್ಮನೆ ವ್ಯರ್ಥವಾಗಿ ತೊಗೊಳಂಗಿಲ್ಲ. ನೋಡಿದ್ರ ಅಷ್ಟಾಗೈತೆ ಅಮೌಂಟ್. ಈಕಿ ನೋಡ್ರಿ ಇಲ್ಲಿ, ಓಯ್ ಶ್ರೀ, ಓಯ್ ಓಯ್, ಏನು ಮಾಡಾತಿ? ಆಟಾಡಾತಿ ಅಮ್ಮ ಮನ್ಯಾಗ ನೀನು? ಈಕಿ ಇಲ್ಲಿ ಆಟ ಆಡಾತಾಳ. ಇದು ಡಬ್ಬಿ ತುಂಬಿದ್ದಕ್ಕೆ ಹೊಡಿಬೇಕಾಯ್ತು ನಾನು. ನಾನು ಶ್ರೀ, ಓಯ್ ಶ್ ಓಯ್.
ಅನ್ನ ಸಾರ ನೋಡಿ, ಬಿಸಿ ಅನ್ನ ಮಾಡಿಟ್ಟ ಒಳ್ಳೆ.
ಹ್ಞೂ
ಅಲ್ಲಿ ಲಿಂಬೆಹಣ್ಣು ನೋಡಿ.
ನಮ್ಮ ಮಮ್ಮಿ ಮನೆಯೊಳಗೂ ಹೋಳಿಗೆ ಮಾಡಿದ್ರು, ಹೋಳಿಗೆ ತಿಂದು ಮತ್ತು ನಮ್ಮ ತಂಗಿ ನನ್ನ ಸಂಬಂಧ ಎಗ್ ರೈಸ್ ಮತ್ತು ಚಿಕನ್ ಡ್ರೈ ತೊಗೊಂಡು ಬಂದಿದ್ಲು.
ಅಂದ್ರೆ ಮನೆಯೊಳಗೆ ಆಲ್ಮೋಸ್ಟ್ ನಾವು ನಾನ್ ವೆಜ್ ತಿನ್ನಂಗಿಲ್ಲ ನನ್ನ ಹಸ್ಬೆಂಡ್ ಮನೆಯೊಳಗೆ. ಅದಕ್ಕೆ ನಮ್ಮ ಮಮ್ಮಿ ಮನೆಗೆ ಬಂದ್ರೆ ನಾನ್ ವೆಜ್ ತಿಂತೀನಿ. ಸೊ ಅನ್ನ ಬೇಳೆ ಸಾರು ಮಾಡಿದ್ರು. ಬೇಳೆ ಸಾರು ಏನು ತಿಂತಿ ಬ್ಯಾಡ ಬಾ ಅಂತೇಳಿ ಚಿಕನ್ನ ಮತ್ತು ಇದು ಸಾರಿ ಎಗ್ ರೈಸ್ ತೊಗೊಂಬಂದಿದ್ಲು. ನನ್ನ ಫೇವ್ರೆಟ್ ಶಾಪ್ ಅದ ನಮ್ಮ ಊರ ಸೈಡ್, ತೋರಿಸ್ತೀನಿ ನಿಮ್ಗೆ ಯಾವಾಗಾದ್ರೂ ಒಂದು ಸತಿ ಅಲ್ಲಿ ಹೋದ್ರೆ. ಎಗ್ ರೈಸ್ ಅಂತೂ ಭಾಳ ಟೇಸ್ಟಿಯಾಗಿರ್ತೈತಿ ಇಲ್ಲಿ. ಮತ್ತು ಚಿಕನ್ ಡ್ರೈ ಕೊಡ್ತಾರೆ, ಅದಂತೂ ಸೂಪರಾಗಿರ್ತೈತಿ. ನೋಡ್ತಾ ಇರ್ಬೋದು ನಾವು, ನೋಡಿದ್ರೂ ಬಾಯೊಳಗೆ ನೀರು ಬರತ್ತವು. ಮೊದ್ಲು ನಂಗೆ ಹೊಟ್ಟೆ ಒಂದು ಹಸ್ದಾಕುಂತಿತ್ತು. ಸೊ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡ್ತೀನಿ. ಎಗ್ ರೈಸ್ ಬಡವರ ಬಿರಿಯಾನಿ. <laughs> ನನಗಂತೂ ಎಗ್ ರೈಸ್ ಅಂದ್ರೆ ಭಾಳ ಇಷ್ಟ. ಸೊ ಎಗ್ ರೈಸ್ ತಿಂತೀನಿ. ಯಾರ್ಯಾರಿಗೆಲ್ಲ ಎಗ್ ರೈಸ್ ಇಷ್ಟ ಅಂತ ಕಾಮೆಂಟ್ ಮಾಡಿರಿ. ನಮ್ಮ ಶ್ರೀ ನೋಡ್ರಿ ಇಲ್ಲಿ ಹೆಂಗದಾಳ, ನೋಡ್ಕೊಂತ ಕುಂತು ಬಿಟ್ಟಾಳ ಆಕಿ. ಇದನ್ನ ಒಟ್ಟು ಪ್ಲೇಟ್ ಜಗ್ಬೇಕು ಈಗ ಆಕಿಗೆ. ಪ್ಲೇಟ್ ಜಗ್ಗೋ ಮಟ್ಟ ಸಮಾಧಾನ ಇಲ್ಲ. ಎಗ್ ರೈಸ್ ಎಲ್ಲ ತಿಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ ಮಸ್ತಾಗಿ. ನಮ್ಮ ಮಮ್ಮಿ ಬಂದು ಚಹಾ ಮಾಡಿಕೊಟ್ಟು, ಚಹಾ ಎಲ್ಲ ಕುಡ್ದು ಮತ್ತು ನನ್ನ ಹಸ್ಬೆಂಡ್ ಮನೆ ಕಡೆ ಬಂದೆ. ಬಂದು ನನ್ನ ಮಗಳಿಗೆ ಒಂದು ಫುಡ್ ರೆಡಿ ಮಾಡತ್ತಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಇಲ್ಲಿ ನೋಡಿರಿ, ಬೇಳೆ ತೊಗೊಂಡಿನಿ, ಹೆಸರು ಬೇಳೆ ತೊಗೊಂಡಿನಿ, ಪಾಲಕ್ ತೊಗೊಂಡಿನಿ, ಸ್ವಲ್ಪ ಕೊತ್ತಂಬರಿ ಮತ್ತು ರೇಷನ್ ಅಕ್ಕಿ ತೊಗೊಂಡಿನಿ. ಇದನ್ನ ಕ್ಲೀನಾಗಿ ತೊಳ್ಕೊಂಡು ನಾನು ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ತೊಗೊಂಡೀನಿ. ಇದನ್ನು ಒನ್ ಟೈಮ್ಗೆ ಆಗುವಷ್ಟು ನಾನು ಮಾಡ್ಕೊಂಡೀನಿ. ನೋಡ್ತಾ ಇರ್ಬೋದು ನೀವು. ಅದಕ್ಕೆ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡೀನಿ. ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಂಡೀನಿ. ಉಪ್ಪು ಬೇಕಂದ್ರೆ ನೀವು ಹಾಕ್ಕೋಬಹುದು, ಬೇಡಂದ್ರೆ ಬೇಡ. ಒಂದು ನಾಲ್ಕೈದು ವಿಜಿಲ್ ಕೂಗಿಸ್ಕೊಂಡ್ರೆ ಇದು ರೆಡಿ ಆಗಿಬಿಡ್ತೈತಿ. ಮಕ್ಕಳಿಗೆ ಸ್ಮ್ಯಾಶ್ ಮಾಡಿ ಕೊಡ್ಬೋದು. ಪಾಲಕ್ನ ಮಕ್ಳಿಗೆ ಕೊಡೋದ್ರಿಂದ ಮಕ್ಕಳಲ್ಲಿ ಇಮ್ಯೂನ್ ಸಿಸ್ಟಮ್ ಜಾಸ್ತಿ ಆಗ್ತೈತಿ, ಡೈಜೆಷನ್ ಕೂಡ ಆಗ್ತೈತಿ, ಮಕ್ಕಳಿಗೆ ಪ್ರೋಟೀನ್ ಸಿಗುತ್ತೆ. ನೋಡ್ತಿರ್ಬೋದು, ನಮಗೆ ಊಟ ಮಾಡಿಸಿ ರೆಡಿ ಮಾಡಿ ಆಕೆಗೂ ನೋಡಿರಿ ಸ್ನಾನ ಮಾಡಿಸಿದೆ. ಆಟ ಆಡ್ಕೊಂತ ಕುಂತೈತಿ ನನ್ನ ಗೊಂಬೆ ಮರಿ. ಇವಾಗಂತೂ ಜಗ್ಗ ತರಲೆ ಆಗಿಬಿಟ್ಟಾಳ. ಮನೆ ಅಂತೂ ಮೆಸ್ಸಿ ಆಗಿಬಿಟ್ಟೈತಿ. ಮಕ್ಕಳಿರೋ ಮನೆ ಏನೂ ಮಾಡೋಕ್ಕಾಗಂಗಿಲ್ಲ. ನಿಮ್ಮ ಮನೇನೂ ಹಿಂಗೆ ಏನಂತ ಕಮೆಂಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.